ಹೆಣ್ಮಕ್ಳ ಶೌಚಾಲಯ ಎಂದೂ ತೊಳೆದಿಲ್ರಿ.
ನಮ್ಮ ಮಗನ್ರಿ ಕಾಗವಾಡ ಗೌರ್ಮೆಂಟ್ ಆಸ್ಪತ್ರೆಗೆ ಇಲ್ಲಿಂದ ಡೆಲಿವರಿ ಮಾಡ್ತೀವಿ.
ಅದು ಔಟ್ಸೋರ್ಸಲ್ಲಿ ರೌಡಿ ಅಂತ ಹೇಳ್ತಾರೆ ಮೇಡಮ್. ಅವರಂತೂ ಟ್ವೆಂಟಿ ಒನ್ ಮೆಂಬರ್ಸ್ ಇರ್ತಾರೆ, ಕೇರ್ ಮಾಡ್ತಾನೆ ಇರ್ತಾರೆ. ಬಟ್ ಏನಾಗುತ್ತೆ, ಡೈರೆಕ್ಟ್ಲಿ ಎಕ್ಸ್ಪೋಸ್ ಟು the ಅವ್ರು ಅವಾಗ ಡಸ್ಟ್ ಬೀಳ್ತಾ ಇತ್ತು, ಹಂಗಾಗಿ
ಏ ಇಲ್ಲ ಮ್ಯಾಲ ಸರಿ.
ಡೆಲಿವರಿ ರೂಮ್ ಇಲ್ಲಿ ಪಿ ಎನ್ ಸಿ ಮಾಡಿ ಹಾಕಿದ್ರು.
ಸ್ವಲ್ಪ ಮುಂದೆ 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 ಮುಂದೆ.
ಇವ್ ಡಾಕ್ಟರ್ ಗೊತ್ತಿರಂಗಿಲ್ಲ ಅವೇ ಅಲ್ಲಿ ಅಲ್ಲಿ ಅವ್ ಫೋನ್ ಹೇಳ್ಬಿಡ್ತಾರೆ, ಇಲ್ಲ ಮತ್ತೆ ತರಾಸು ಐತಿ ಮುಂದೆ ಹಚ್ಕೊಡ್ತಾನಂತ. ಮುಂದೆ ಮುಂದೆ ಎಷ್ಟು ಎಷ್ಟು ಮಂದಿ ಹಚ್ಕೊಡ್ತಾರೆ ಅವ್ರು ಎಲ್ಲ ಹೆಣ್ಮಕ್ಳು ಬರ್ತಾರೆ.
ಅಂದ್ರೆ ಪ್ರೈಮರಿ ಅಥವಾ ಹೈ ರಿಸ್ಕ್ ಇರ್ತಾವೆ.
ಇಲ್ಲ ಇಲ್ಲ, ಅಲ್ಲಿ ಹೋದ್ರೆ ಸಾದಾ ಐತಿ ಸರ್. ಚಿಕ್ಕೋಡಿಗೆ, ಅತ್ತನಿಗೆ ಮತ್ತು ಬೆಳಗಾವ್ಗೆ ಹೋದ್ರೆ ಸಾದಾ ಆಗ್ತಾರೆ. ಏ ನಿಮ್ಮ ಗಾಡಿ ಕೊಡ್ತೀವೋ, ನೀವು ಮುಂದೆ ಹೋಗ್ರಿ. ಅವು ಇವ್ರಿಗೆ ನಿದ್ದೆ ಹಾಳಾದೈತೆ ರೀ. ಯಾರಿಗೆ ರೀ? ನರ್ಸ್ ಹೋಗೋದು ನಿದ್ದೆ ಹಾಳಾಗ್ತೈತಿ.
ನಾರ್ಮಲ್ ಡೆಲಿವರಿ ಆಗು ಸಿಸರಿನ್ ಅಂತ ಹೇಳಿ.
ಹ್ಞೂ, ನೀವು ಬಾ ಮಾತಾಡ್ರಿ ಎಲ್ಲ.
ಜನ ಇಲ್ಲ ಅಂದ್ರೆ ಐವತ್ತು ಡೆಲಿವರಿ ಯಾರು ಮಾಡ್ತಾರೆ? ಹಾಸ್ಪಿಟಲ್ ನಡೆಯೋದೇ ಇಲ್ಲ, ಹೌದಿಲ್ಲ?
ನೀವು ನೀವು ಬರ ಮೇಡಮ್ ಮೇಡಮ್ ನೀವು ಬರೋಣ ಮೂರು ದಿವಸ ಹಸಿನ್ ಮಾಡತ್ತಾರ.
ಅವ್ರನ್ನ ಟ್ರೈನ್ ಮಾಡಿರ್ತಾರ.
ಅದು ಇದು ಖರ್ಚು ವರ್ಷದ ಎಟ್ರಿ ದಿವ್ಸಿಗೆ ಎರಡು ಸಲ ಮೂರು ಸಲ
ಸಿಬ್ಬಂದಿನ ವೈರಿ ನೋಡ್ದಂಗ ನೋಡ್ತಾರ್ರಿ ಅವ್ರಿ. ಮಾಡ್ತಾರನ್ರಿ, ಒಂದ್ ರೀತಿ ಟಾರ್ಚರ್
ಪ್ರತಿದಿನ ಒರೆಸ್ಬೇಕು.
ಇಲ್ಲ ರೀ, ಒಂದು ಮುಂಜಾನೆ ಮುಂಜಾನೆ ಮಾ ಅಂದರೆ
ಕೊಡ್ತಾರ್ರಿ.
ಆಯ್ತು. ಆ, ಇದು ವಾರ್ಡ್ ಐತಲ್ರಿ, ಡೆಲಿವರಿ ವಾರ್ಡ್.
ಈಗೆಲ್ಲ ದೀಡ್ಸೆ ಮಂದಿ ಡೆಲಿವರಿ ಮಾಡತ್ತಾರ.
ಐವತ್ತು ಡೆಲಿವರಿ.
ಆ ರಿಸ್ಕ್ ನೋಡಿ sir. Night duty night duty ಇದ್ದಿದ್ದು ಏನ ಮಾಡ್ತಾರೆ ಮೇಡಮ, ಇಲ್ಲಿ ನಡೆಯಂಗಿಲ್ಲ, ಇದು ಸೀರಿಯಸ್ ಐತಿ, ಚಿಕ್ಕೋಡಿ ಹೋರಿ ಬೆಳಗಾವ್ಗೆ ಹೋರಿ ಗಾಡಿ ಕೊಡ್ತಾನು ಅಂದಾರು ಇವ್ರ. ಅವ್ರು ಸಾಕ್ಷಿ.
ಹೊರಗಡೆ ಸಾಗಿಸ್ತಾರೆ.
ರೆಫರ್ ರೆಫರ್ ಮಾಡ್ತಾರೆ ಮೇಡಮ್, ಹೊರಗಡೆ ರೆಫರ್ ಮಾಡ್ತಾರೆ.
ಮತ್ತೆ ಇಲ್ಲಿ ಇಂಜೆಕ್ಷನ್ ಯಾರು ಮಾಡ್ತಾರೆ? ಅಧಿಕೃತ ಅಧಿಕೃತ ಸಿಬ್ಬಂದಿ ಮಾಡಂಗಿಲ್ಲ ಇಂಜೆಕ್ಷನ್.
ಹೈ ರಿಸ್ಕ್ ಇರ್ತಾವಲ್ಲ.
ನಾನೀಗ ಬೆಳಗಾವಿ ರಾಯಬಾಗ್ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಬಂದಿದ್ದೀನಿ, ತಾಲೂಕು ಆಸ್ಪತ್ರೆ. ಓಕೆ, ಇಲ್ಲಿ ಹನ್ನೆರಡು ಡಾಕ್ಟರ್ಸು ಇರೋದು, ಇಬ್ರು ಡಾಕ್ಟರ್ ಮಾತ್ರ ಇದ್ದಾರೆ. ಇನ್ನು ಹತ್ತು ಫುಲ್ ವೇಕೆಂಟ್ ಇದೆ. ಒಂದು ದಿನಕ್ಕೆ ನಾನೂರು ಒ ಪಿ ಡಿ, ಒಂದು ತಿಂಗಳಿಗೆ ಐವತ್ತು ಡೆಲಿವರಿ. ಯಾಕೆ ಫಿಲ್ ಮಾಡ್ತಾ ಇಲ್ಲ ಅಂತ. ಈಗ ಡಾಕ್ಟರ್ಸ್ ಇಲ್ಲ ಅಂದ್ರೆ ಇಡೀ ಊರಿನಲ್ಲಿ ನಾನಿವತ್ತು ಆ, ಗ್ರಾಮ ಸಭೆಯನ್ನ ತಗೊಂಡಾಗ ಎಲ್ಲರ ಕಂಪ್ಲೇಂಟ್ ಒಂದೇ, ಡಾಕ್ಟ್ರುಗಳಿಲ್ಲ ಇಲ್ಲಿ ಅಂತ. ನಾ
ಈಗ ಹತ್ತು ಡಾಕ್ಟರ್ಗಳಂದ್ರೆ ಸ್ಪೆಷಲಿಸ್ಟ್ ಇನ್ಕ್ಲೂಡಿಂಗ್ ಎಲ್ಲರೂ ವೇಕೆಂಟ್, ಸಿ ಎಂ ಬಂದಿಲ್ಲ.
ಇಲ್ಲಿ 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 ಆ, ಇಲ್ಲಿ ಕರೆಕ್ಟ್ ಶಿವಕುಮಾರ್ ಇಲ್ಲೇ ಸಿ ಎಂ ಒ ಇದ್ದಾರೆ. Just take the clarity.
ಕೊಡ್ತೀರಾ ಮೇಡಮ್?
ಹಾಂ, ಗುಡ್ ಗುಡ್ ಈವ್ನಿಂಗ್ ಸರ್. ನಾನು ಡಾಕ್ಟರ್ ರಂಗಣ್ಣವ್ರು ಅಂತ sir, A M general hospital ಮಾತಾಡ್ತಿದ್ದೆ ಸರ್.
ಆಯ್ತು ಆಯ್ತು ರಂಗಣ್ಣವರೇ, ಈಗ ಮೊನ್ನೆ ನಾವು ಈ ಕಾಂಟ್ರಾಕ್ಟ್ ಬೇಸಿಸ್ ನಲ್ಲಿ ಎಂ ಬಿ ಬಿ ಎಸ್ ನವರು ತಗೊಳಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಲ್ವಾ?
ಹ್ಞೂ ಸರ್.
ಈವನ್ ಸಿ ಎಂ ಒಗಳು, ಎಸ್ ಎಂ ಒಗಳು, ಅದು ಕೂಡ ವೇಕೆಂಟ್ ಇದ್ರೆ ಕಾಲ್ ಫಾರ್ ಮಾಡಿದೀರಾ?
ಹ್ಞೂ ಹಾಂ, ಕಾಲ್ಫಾರ್ಮ್ ಮಾಡಿದೆ ಸರ್ ಡಿ ಎಚ್ ಅಂತ. ಆದರೂ ಇಲ್ಲಿ ಇದಾಗ್ತಾ ಇಲ್ಲ ಸರ್, ಅದು ಫಿಲಪ್ ಆಗ್ತಾ ಬರ್ತಾ ಇಲ್ಲ sir. Out of fourteen members ಒಂದೇ ಓನ್ಲಿ ಟೂ ಮೆಂಬರ್ಸ್ ಅಷ್ಟೇ ಇದೆ ಸರ್.
ಬರ್ತಾ ಇಲ್ಲ. ಇಲ್ಲಿ ಇಲ್ಲಿ ಹಾ
ಫೋರ್ಟೀನ್ ಸೀಟ್ಸು ವೆಕೆಂಟ್ ಇದೆ ಸರ್.
ಇಲ್ಲಪ್ಪ, ಅದು ಮೇಡಮ್ ಹೇಳಿದ ಇದನ್ನು ಡೇಟಾಸ್ ಅನ್ನ ನೀವು ರಿಪೀಟ್ ಹೇಳೋದು ಬೇಡ.
ಹ್ಞೂ ಸರ್.
ನಿಮ್ಮ ಪ್ರಯತ್ನ ಏನ್ ಮಾಡಿದಿರಿ?
ಹಾಂ, ನಾನು
ಕಾಂಟ್ರಾಕ್ಟ್ ನಲ್ಲಿ ತಗೊಂಡವರು ಯಾರು ಬರ್ತಾ ಇಲ್ಲ.
ಹಾಂ, ಕಾಂಟ್ರಾಕ್ಟ್ನಲ್ಲೂ ಇದೆ, ಬರ್ತಾ ಇಲ್ಲ sir. Sir D H ಒಗೂ ನಾನು ಲೆಟರ್
ಆಯ್ತು, ಆಮೇಲೆ ಇಲ್ಲಿ ಪಕ್ಕದಲ್ಲಿ ಮೆಡಿಕಲ್ ಕಾಲೇಜ್ಗಳು ಯಾರೇನ ಯಾವ್ದೇನ ಇದ್ರೆ ಅವ್ರಿಗೆ ಹೋಗಿ ಏನೋ ಕಾಂಟ್ಯಾಕ್ಟ್ ಮಾಡಿದೀರಾ?
ಬಿಮ್ಸ್
ಈ ತರ ನಮ್ಮಲ್ಲಿ ಆ, ಇಷ್ಟು ನಾವು ಸ್ಯಾಲರಿ ಕೊಡ್ತೀವಿ, ಯಾರೇನೋ ಸ್ಟೂಡೆಂಟ್ಸ್ ಇದ್ರೆ.
ಈಗ ಈಗ ಅದನ್ನು ತಾವು ತಾವು ಮೊನ್ನೆ ಆರ್ಡರ್ ಮಾಡಿದಾಗ ಸರ್, ಈಗ ಇಲ್ಲಿ ಪ್ರೈವೇಟ್ ನರ್ಸಿಂಗ್ ಹೋಮ್ಸಲ್ಲಿ ಗೈನಕಾಲಜಿಸ್ಟ್ನ ಹೈರ್ ಮಾಡಿಕೊಂಡು ಮೊನ್ನೆ ಒಂದು ಲೆಟರ್ ಮಾಡಿ ಇದನ್ನು ಮಾಡ್ಕೊಂಡಿದ್ದೆ.
ಹಾ
ಪರ್ ಕೇಸ್ ಬೇಸಿಸ್ ಮೇಲೆ ತೊಗೊಳ್ಳಿಕ್ಕೆ ತಾವು ಆರ್ಡರ್ ಮಾಡಿದ್ರಲ್ಲ ಸರ್, ಅದ್ರ ಮೇಲೆ ಒಂದಿಬ್ಬರು ಗೈನಕಾಲಜಿಸ್ಟ್ನ ಕಾಂಟ್ಯಾಕ್ಟ್ ಮಾಡಿದ್ದೀನಿ.
ಹ್ಮ್
ಈಗ ನಾಲ್ಕೈದು ದಿವಸ ರಜೆ ಬಂದಿರೋದ್ರಿಂದ ನೆಕ್ಸ್ಟ್ ವೀಕಲ್ಲಿ ನಾವು ಫೈನಲೈಸ್ ಮಾಡಿ ಹೇಳ್ತೀವಿ ಅಂತ ಹೇಳಿದ್ದಾರೆ ಸರ್ ಅವರು.
ಹ್ಮ್
ಆ ಥರ.
ಸೊ ಈಗ ಅವ್ರು ಗೈನಕಾಲಜಿಸ್ಟ್ ಪರ್ ಕೇಸಸ್ ಮೇಲೆ ಬಂದ್ರೆ ಒಂದು ಇನ್ನೊಂದು ಎರಡು ಜನ ಆನ್ ಟರ್ನ್ ಬೇಸಿಸ್ ಮೇಲೆ ಬರ್ ಬರ್ಲಿಕ್ಕೆ ಸಾಧ್ಯತೆ ಇದೆ.
ಹಾಂ ಸರ್.
ಬಟ್ ಎಂ ಬಿ ಬಿ ಎಸ್ ಬರ್ತಾ ಇಲ್ವಾ?
ಹಾಂ, ಎಂ ಬಿ ಬಿ ಎಸ್ ಅದು ಗ್ರಾಮೀಣ ಕಳ್ಕೊಳ್ತಾದವ್ರು ಅಷ್ಟೇ ಇದ್ದಾರೆ ಸರ್, ಒಬ್ರು ಇದ್ದಾರೆ ಅವರು. ಕ್ಯಾಜುಯಾಲಿಟಿ ಮೆಡಿಕಲ್ ಆಫೀಸರ್ಸು ಬಂದಿಲ್ಲ ಸರ್. ಇನ್ನು ಸಿ ಎಮ್ ಮೂರು ಪೋಸ್ಟ್ ವೇಕೆಂಟ್ ಇದಾವೆ ಸರ್, ಅವು ಇಲ್ಲ ಅಷ್ಟೇ.
ಹಾ ಹ್ಮ್ ಮೇಡಮ್,
ಹಾ ಶಿವಕುಮಾರ್ ಹೇಳಿ.
ಹಲೋ, ಅದೇ ಈಗ ನಾವು ಅವರಿಗೆ ಕಾಂಟ್ರಾಕ್ಟ್ ಅಲ್ಲಿ ಲೋಕಲಿ ಹೈರ್ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಟ್ಟಿದೀವಿ.
ಹ್ಮ್
ಅದನ್ನ ಕಾಲೇಜಿನಿಂದ ತಗೊಳ್ಳಿ, ಪರ್ಮನೆಂಟ್ ಬೇಸಿಸ್ ನಲ್ಲಿ ತಗೊಳ್ಳಿ ತಗೊಳ್ಳಿ ಕಾಂಟ್ರಾಕ್ಟ್ ಬೇಸಿಸ್ ನಲ್ಲಿ ತಗೊಳ್ಳಿ, ಪರ್ ಕೇಸ್ ಬೇಸಿಸ್ ನಲ್ಲಿ ತಗೊಳ್ಳಿ ಅಂತ ಎಲ್ಲಾ ರೀತಿಯ ಫ್ಲೆಕ್ಸಿಬಿಲಿಟಿನೂ ಕೊಟ್ಟಿದೀವಿ.
ಓ, that's nice.
ಅವರು ಕಾಲ್ ಮಾಡ್ತಾ ಇದ್ದಾರೆ, ಪ್ರಯತ್ನ ಮಾಡ್ತಾ ಇದ್ದಾರೆ, ಯಾರು ಸಿಗ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ನಾನು ನೆಕ್ಸ್ಟ್ ಕೌನ್ಸಿಲಿಂಗ್ ನಲ್ಲಿ ಈಗ ಏನಾದ್ರು ಅದನ್ನ ಕ್ರಿಟಿಕಲ್ ಅಂತ ಜಾಸ್ತಿ ಸೀಟ್ ಮಾಡಿ ಅಲ್ಲಿ ಯಾರೇನೋ ಒಬ್ಬರಿಬ್ಬರು ಬೇರೆ ಕಡೆಯಿಂದ ಏನು ಡಾಕ್ಟರ್ಗಳು ವರ್ಗಾವಣೆ ತಗೊಂಡು ಬರ್ತಾರೋ ಅವ್ರನ್ನ ಏನಾದ್ರು ನಾವು ಪೋಸ್ಟ್ ಮಾಡೋ ವ್ಯವಸ್ಥೆ ಮಾಡ್ತೀವಿ ಮೇಡಮ್.
Okay, ಯಾಕೆ ಅಂದ್ರೆ ಎವ್ರಿ ಡೇ ನಾನೂರು O P D is not a small O P D. ಮತ್ತೆ ಹೇಗೆಂದ್ರೆ it's a huge number.
Huge number,
ಮತ್ತೆ ಪ್ರತಿ ತಿಂಗಳು ಐವತ್ತರಿಂದ ಅರವತ್ತು ಡೆಲಿವರಿ ಆಗುತ್ತೆ. ಆಮೇಲೆ ನಾನು ಗ್ರಾಮ ಸಭೆ ತಗೊಂಡಾಗ ಎಲ್ಲರ ಒಂದು ಇದು ಡಾಕ್ಟರ್ ಇಲ್ಲ ಇಲ್ಲಿ ಅನ್ನೋದು ಒಂದೇ.
ಹೌದು ಮೇಡಮ್.
ಸೊ ಹಾಗಾಗಿ ಇದನ್ನ ಒಂದು ನಿಮ್ಮ ಲಿಸ್ಟಲ್ಲಿ ಹಾಕೊಂಡು ಎಷ್ಟಾಗಲಿ, because ಇವ್ರು ಎಷ್ಟು ಮಟ್ಟಿಗೆ ಕಮಿಟ್ ಮಾಡಿ ಮಾಡಿದಾರೆ ನನಗೆ ಗೊತ್ತಿಲ್ಲ. But you just see that we ಸರ್ಕಾರಕ್ಕೆ.
ಕ್ರಿಟಿಕಲ್ ನಲ್ಲಿ ತೋರಿಸ್ತೀವಿ, will try to fill it up.
Okay okay thank you thank you Shivakumar,
ಈಗೇನು market
Sir, madam madam.
ನಮಸ್ಕಾರ.
ಹೌದು ಹೌದು ಸರ್.